ಇದು ಇದಾ?
ಹೌದು ಸರ್.
ಇಲ್ಲಿ ಇಲ್ಲಿ ಬಂದು ಡಂಪ್ ಮಾಡೋದು.
ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ.
ಹಾಂ, ಇದು ದಕ್ಷಿಣ ಕನ್ನಡ, ಹೌದು.
ನದಿ ಎಲ್ಲಿದೆ?
ನದಿ ಇಲ್ಲೇ ಈ ಕೆಳಗೆ ಹೋದರೆ ಈ ತೋಡು ತೋಡಿದೆ ಸರ್.
ಅಲ್ಲಿ ತೋಡು, ಅಲ್ಲಿ ಈ ನೀರು ಹೋಗೋ ತೋಡಿಗೆ.
ಈ ತೋಡಲ್ಲಿ ಇದು ಈ ನೀರೆಲ್ಲ ಇದಕ್ಕೆ ಬರುತ್ತಾ ತೋಡಿಗೆ, ಪುನಃ ಇದು ಅಲ್ಲಿ ಪಕ್ಕದಲ್ಲಿ ಹೊಳೆಗೆ ಸೇರುತ್ತೆ.
ಜಿಲ್ಲೆ ಶಾಸಕರು ಏನು ಹೇಳ್ತಾರೆ? ಜಿಲ್ಲೆ ಶಾಸಕರು ಇದರ ಬಗ್ಗೆ ಸಭೆ ಕರೆದ್ರು ಸರ್. ತಹಸೀಲ್ದಾರಿಗೆ ಹೇಳಿದ್ರು ಬೇರೆ ಜಾಗೆ ಗೊತ್ತು ಮಾಡಿ, ಇದು ಜಾಗೆಯೇ ಅಲ್ಲ, ಇದು ಜಾಗೆ ಸರಿ ಇಲ್ಲ, ಸೂಟಬಲ್ ಇಲ್ಲ ಅಂತ. ಆದ್ರೆ ತಹಸೀಲ್ದಾರ್ ಇವರೆಗೆ ಜಾಗೆ ಗೊತ್ತು ಮಾಡ್ಲಿಲ್ಲ. ಹಾ, ಅವರು ದುಗಲಡ್ಕದಲ್ಲಿ, ಸುಳ್ಯದವರಿಗೆ ದುಗಲಡ್ಕದ ಅಂತೇಳಿ ಒಂದು ಜಾಗ ಉಂಟು ಸರ್, ಅಲ್ಲಿ ಜಾಗ ಇದು ಮಾಡ್ಲಿಕ್ಕೆ ಆರ್ ಟಿ ಸಿ ಆಗಿದೆ. ಬಟ್ ಅಲ್ಲಿ ಇದು ಫಾರೆಸ್ಟ್ ಹಾ ಫಾರೆಸ್ಟ್ ಕ್ಲಿಯರೆನ್ಸ್ ಸಿಗ್ತಾ ಇಲ್ಲ, ಫಾರೆಸ್ಟ್ನವರು ಬಿಡ್ತಾ ಇಲ್ಲ ಸರ್. ಆ ಸದ್ಯದಲ್ಲಿ ಇನ್ನೂ ಕೂಡ ಒಂದು ಫಾರೆಸ್ಟ್ ಕ್ಲಿಯರೆನ್ಸ್ ತೆಗೆದು ಅಲ್ಲಿ ವ್ಯವಸ್ಥೆ ಮಾಡ್ಲಿಕ್ಕೆ ಆಗ್ತದೆ.
ಎಲ್ಲ ವೇಸ್ಟ್ ಸರ್.
ಹಾ, ಇದೆಲ್ಲ ವೇಸ್ಟೇಜ್, ಎಷ್ಟೋ ಟನ್ನುಗಟ್ಟಲೆ ಇದೆ, ಸಾವಿರ ಟನ್ನುಗಟ್ಟಲೆ ಜಾಸ್ತಿ ಇರ್ಬೋದು.
ಇದೆ ಸರ್, ಈ ಗಣಿ ಇದು ಹೋದರೆ ಅಷ್ಟೇ,
ಇದು ನೀರು ಪೈಪ್ ಹೋಗುದು, ಇದು ತೋಡಿದೆ ಪಕ್ಕದಲ್ಲಿ, ತೋಡು ಪೈಪ್.
ತುಂಬ ದೂರ ಇಲ್ಲ ಸರ್, ಇನ್ನೂರು ಮೀಟರ್ ಇರ್ಬೇಕು ಅಷ್ಟೇ.
ಹಾ, ಅದು ಆ ಕಡೆ ಫಾರೆಸ್ಟ್. ಅಂದ್ರೆ ಇವ್ರದ್ದು ಮೂರು ಎಕರೆ ಜಾಗ ಸರ್, ಫಾರೆಸ್ಟ್ ಅವರು ಬಿಡ್ತಾ ಇಲ್ಲ ಈಗ. ಈಗ ಇರುದು ಇವರಿಗೆ ಒಂದೇ ಎಕರೆ ಚಿಲ್ಲರೆ. ಅವರು ಅವತ್ತು ಹೇಳಿದ್ರು ನಮಗೆ ಫಾರೆಸ್ಟ್ನವರು ಕೊಟ್ಟಿದ್ದಾರೆ ಅಂತ, ಅವರು ಈಗ ಅಬ್ಜೆಕ್ಷನ್ ಹಾಕಿದ್ದಾರೆ. ಹಾಗೆ
ಪೇಪರ್ ಓದ್ದೆ.
ಮಳೆ.
ಇಲ್ಲ, ನಾವೇ ಹೋಗೋಣ.
ಹೌದಾ? ಹಾಂ.
ಅಲ್ಲಲ್ಲ, ಅವರು ಹೋಗುವಂತ ಹೇಳಿದ್ರ ಇವ್ರಿಗೆ ಗೊತ್ತಾಗ್ಲಿಲ್ಲ.
ಇದು ಮಾಡೋಣ, ಮಾತಾಡ್ತೀನಿ.
ಇಲ್ಲಿ ಈ ಕಡೆ ಒಂದು ತೋಡು.
ಆಯ್ತು. ಇದು ಇದಾ?
ಹೌದು ಸರ್.
ಇಲ್ಲಿ ಇಲ್ಲಿ ಬಂದು ಡಂಪ್ ಮಾಡೋದು.
ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ.
ಹಾಂ, ಇದು ದಕ್ಷಿಣ ಕನ್ನಡ, ಹೌದು.
ಇದು ಪಕ್ಕ ಕೊಡಗು, ಅಲ್ಲಿ ತೋಡು, ಅಲ್ಲಿ ಈ ನೀರು ಹೋಗೋ ತೋಡಿಗೆ.
ನದಿ ಇಲ್ಲೇ ಈ ಕೆಳಗೆ ಹೋದರೆ ಈ ತೋಡು ತೋಡಿದೆ ಸರ್. ಈ ತೋಡಲ್ಲಿ ಇದು ಈ ನೀರೆಲ್ಲ ಇದಕ್ಕೆ ಬರುತ್ತಾ ತೋಡಿಗೆ, ಪುನಃ ಇದು ಅಲ್ಲಿ ಪಕ್ಕದಲ್ಲಿ ಹೊಳೆಗೆ ಸೇರುತ್ತೆ.
ಹಾಗೆ.
ಸುಳ್ಯ ಶಾಸಕರು ಇದರ ಬಗ್ಗೆ ಸಭೆ ಕರೆದ್ರು ಸರ್. ತಹಸೀಲ್ದಾರಿಗೆ ಹೇಳಿದ್ರು ಬೇರೆ ಜಾಗೆ ಗೊತ್ತು ಮಾಡಿ, ಇದು ಜಾಗೆಯೇ ಅಲ್ಲ, ಇದು ಜಾಗೆ ಸರಿ ಇಲ್ಲ, ಸೂಟಬಲ್ ಇಲ್ಲ ಅಂತ. ಆದ್ರೆ ತಹಸೀಲ್ದಾರ್ ಇವರೆಗೆ ಜಾಗೆ ಗೊತ್ತು ಮಾಡ್ಲಿಲ್ಲ. ಹಾ, ಅವರು ದುಗಲಡ್ಕದಲ್ಲಿ ಸುಳ್ಯದವರಿಗೆ ದುಗಲಡ್ಕದ ಅಂತೇಳಿ ಒಂದು ಜಾಗ ಉಂಟು ಸರ್, ಅಲ್ಲಿ ಜಾಗ ಇದು ಮಾಡ್ಲಿಕ್ಕೆ ಆರ್ಟಿಫಿಷಿಯಲ್ ಆಗಿದೆ. ಬಟ್ ಅಲ್ಲಿ ಫಾ- ಇದು ಫಾರೆಸ್ಟ್ ಹಾ ಫಾರೆಸ್ಟ್ ಕ್ಲಿಯರೆನ್ಸ್ ಸಿಗ್ತಾ ಇಲ್ಲ, ಫಾರೆಸ್ಟ್ನವ್ರು ಬಿಡ್ತಾ ಇಲ್ಲ ಸರ್. ಆ ಕಡೆ ಇನ್ನೂ ಕೂಡ ಒಂದು ಫಾರೆಸ್ಟ್ ಕ್ಲಿಯರೆನ್ಸ್ ತೆಗೆದು ಅಲ್ಲಿ ವ್ಯವಸ್ಥೆ ಮಾಡ್ಲಿಕ್ಕೆ ಆಗ್ತದೆ. ಸುಮಾರು ಮರ ಇದೆ.
ಇದು ಎಲ್ಲ ವೇಸ್ಟ್, ಇದೆಲ್ಲ ವೇಸ್ಟೇಜ್ ಅಲ್ಲ.
ಎಲ್ಲ ವೇಸ್ಟ್ ಇದೆ ಸರ್.
ಹಾ, ಇದೆಲ್ಲ ವೇಸ್ಟೇಜ್, ಎಷ್ಟೋ ಟನ್ನುಗಟ್ಟಲೆ ಇದೆ, ಸಾವಿರ ಟನ್ನುಗಟ್ಟಲೆ ಜಾಸ್ತಿ ಇರ್ಬೋದು.
ಇದೆ ಸರ್, ಈ ಕಡೆ ಇದು ಮೀಟ್ರ್
ಇದು ನೀರು ಪೈಪ್ ಹೋಗುದು, ಇದು ತೋಡಿದೆ ಪಕ್ಕದಲ್ಲಿ,
ತುಂಬ ದೂರ ಇಲ್ಲ ಸರ್, ಇನ್ನೂರು ಮೀಟರ್ ಇರ್ಬೇಕು ಅಷ್ಟೇ.
ಹಾ, ಅದು ಆ ಕಡೆ ಫಾರೆಸ್ಟ್. ಅಂದ್ರೆ ಇವ್ರದ್ದು ಮೂರು ಎಕರೆ ಜಾಗ ಸರ್, ಫಾರೆಸ್ಟ್ ಅವರು ಬಿಡ್ತಾ ಇಲ್ಲ ಈಗ. ಈಗ ಇರುವುದು ಇವರಿಗೆ ಒಂದೇ ಎಕರೆ ಚಿಲ್ಲರೆ. ಅವರು ಅವತ್ತು ಹೇಳಿದ್ರು ನಮಗೆ ಫಾರೆಸ್ಟ್ನವ್ರು ಕೊಟ್ಟಿದ್ದಾರೆ ಅಂತ, ಅವರು ಈಗ ಅಬ್ಜೆಕ್ಷನ್ ಹಾಕಿದ್ದಾರೆ. ಹಾಗೆ.
ಪೇಪರ್ ಓದ್ದೆ
ಮಳೆ.
ಹೇಗಿದೆ?
ಹೌದಾ?
ಬೇಕಾ ಬೇಕಾ.
ಹಾಂ.
ಇಲ್ಲ, ನಾನೇ ಹೋಗೋಣ.
ಹಾಂ.
ಇದು ಮಾಡೋಣ, ಮಾತಾಡ್ತೀನಿ.
ಈ ಕಡೆ ತೆಗೀರಿ.
ಆಯ್ತು. ಓಕೆ.